ಕಾಂಗ್ರೆಸ್ ಆಕಾಂಕ್ಷೆ ಏನು? ಈಗಾಗಲೇ ಬಹಳಷ್ಟು ನಿಮ್ಮ ಮಾತುಗಳು ಇದ್ರ ಬಗ್ಗೆ ಕೇಳಿ ಬರ್ತಾ ಇದೆ ಜಿಲ್ಲೆಯಲ್ಲಿ.
ನಾನು ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ, ಖಾನಾಪುರ ಮತ್ತು ಕಿತ್ತೂರು ನಮ್ಮ ಎರಡು ಕ್ಷೇತ್ರ ಪಾರ್ಲಿಮೆಂಟ್ಗೆ ಕಾರವಾರಗೆ ಸೇರ್ತದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಏನು ಸರ್ವೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳ್ತಾರೆ, ಯಾರಿಗೆ ಕ್ಯಾಂಡಿಡೇಟ್ ಆಯ್ಕೆ ಮಾಡ್ತಾ ಇದ್ದಾರೆ, ಅದರ ಪರವಾಗಿ ನಾವು ಸಿದ್ಧವಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ.
ಮೇಡಮ್, ಇವತ್ತು ಸಿದ್ದರಾಮಯ್ಯ ಅವರು ಆ ಸಂಬಂಧಪಟ್ಟ ಚರ್ಚೆ ಆಗಿದೆ ಅನ್ನೋ, ಇವತ್ತು ಆ ಸಂಬಂಧಪಟ್ಟ ಚರ್ಚೆ ಆಗಿದೆ.
ಕಾಂಗ್ರೆಸ್ ಪಕ್ಷ ಏನು ತೀರ್ಮಾನ ತಗೊಳ್ತಾರೆ ಅದರ ಮೇಲೆ ನಾನು ಪಕ್ಷ ಕಾರ್ಯಕರ್ತರಾಗಿ ಮುಂದೆ ಕೆಲಸ ಮಾಡಲಿಕ್ಕೆ ತಯಾರಿದ್ದೀನಿ.
ಮೇಡಮ್, ನಿನ್ನೆ
ಡಿಸ್ಕಷನ್ ಆಗಿದೆ ಅಂತ ಈ ಬಗ್ಗೆ.
ಈ ಬಗ್ಗೆ ಚರ್ಚೆ
ಅಪ್ಲಿಕೇಶನ್ ಹಾಕಿದ್ದೇನೆ. ಇಲ್ಲ, ಕಾಂಗ್ರೆಸ್ ಪಕ್ಷ ಅರ್ಜಿ ಹಾಕಿಲ್ಲ. ಕಾಂಗ್ರೆಸ್ ಪಕ್ಷ ಸರ್ವೆ ಪ್ರಕಾರ ಯಾರಿಗೆ ಆಯ್ಕೆ ಮಾಡ್ತಾರೆ, ನನಗೆ ಆಯ್ಕೆ ಮಾಡಲಿ, ಇನ್ನೊಬ್ರಿಗೆ ಆಯ್ಕೆ ಮಾಡಲಿ, ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರ ಪರವಾಗಿ ನಾವು ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿ ಮತ್ತೆ ತಯಾರಿದ್ದೀವಿ.
ಮೇಡಮ್, ಇದೇ
ಹೇಳಿಲ್ಲ ಇನ್ನು ಯಾರು ನನಗೆ ಕೊಟ್ಟಿಲ್ಲ.
ಅಲ್ಲ, ಇಲ್ಲಿ MLA ಇಲ್ಲಿ ಶಾಸಕರು ಹೇಳ್ತಿದ್ದಾರೆ.
ಶಾಸಕರು ಹೈಕಮಾಂಡ್ ಇಲ್ಲ, ಬ್ಯಾಂಗ್ಳೂರಲ್ಲಿ ತೀರ್ಮಾನ ಆಗ್ತದೆ. ಸೆಂಟ್ರಲ್ ಇಲೆಕ್ಷನ್ ಕಮಿಟಿ ಡೆಲ್ಲಿಯಲ್ಲಿ ಕೂತ್ಕೊಳ್ತಾರೆ. ಅವರು ಎಲ್ಲ ಕ್ಯಾಂಡಿಡೇಟ್ಸ್ ಯಾರ್ಯಾರ ಅಭ್ಯರ್ಥಿ ವಿಚಾರ ಮಾಡಿ ಅವರು ಒಂದೊಬ್ರು ಅಭ್ಯರ್ಥಿ ಕೊಡ್ತಾರೆ.
ಅಲ್ಲ, ಒಂದು ವಾರದಲ್ಲಿ ನೀವೇ ಅಂತ ಬರುತ್ತೆ ಹೆಂಗೆ?
I am interested for winning the seat for the Congress party.
Madam, ಕೇಳಿ, ಕೇಳಿ. Madam, ಒಂದು ವಾರ ಮೇಡಮ್ madam madam, ಒಂದು ವಾರದಲ್ಲಿ ನಿಮ್ಮ ಹೆಸರೇ ಬರುತ್ತಾ?
I am interested for
ನಿಮ್ಮ ಹೆಸರೇ ಬರುತ್ತಾ ಒಂದು ವಾರದಲ್ಲಿ?
ನೋಡೋಣ, ಒಂದು ವಾರ, ಇಷ್ಟು ತಿಂಗಳ, ಒಂದು ವರ್ಷ, 9 ತಿಂಗಳ ಕಾಯ್ದಿದ್ದೀರಾ, ಇನ್ನು ಒಂದು ವಾರ ಅಲ್ಲಿ.
ಈಗ ಸಿಎಂ ಅವರು ಕೂಡ
ಇದ್ರಿ, ಮತ್ತೆ ಏನ್ ಚರ್ಚೆ ಮಾಡಿದ್ರೆ ಈ ಬಗ್ಗೆ?
ಇಲ್ಲ, ಇನ್ನೂ ಚರ್ಚೆ ಏನೂ ಆಗಿಲ್ಲ ನನ್ನ ಜೊತೆ ಅಂತ. ಇಲ್ಲಿ ಈ ಕಾರ್ಯಕ್ರಮ ಬರೀ ಸಂದರ್ಭ ನಾವು ಎಲ್ಲರೂ ಒಗ್ಗಟ್ಟೆ ಸೇರಿದ್ದೀವಿ. ಕ್ಯಾಂಡಿಡೇಟ್ ಪ್ರಕ್ರಿಯೆಯಲ್ಲಿ ಏನೂ ಚರ್ಚೆ ಆಗಿಲ್ಲ. ಬಂದು ನಮಸ್ಕಾರ ಮಾಡಿ ದೇವರು ಆಶೀರ್ವಾದ ತಗೊಂಡು ನೀವು ಮುಂದೆ ಬಂದಿದ್ದೀವಿ. ನಿರೀಕ್ಷೆ ಬರೀ ಖಾನಾಪುರ್ ಕಿತ್ತೂರಿಲ್ಲ, ನಿರೀಕ್ಷೆ ಎಲ್ಲ ಕ್ಷೇತ್ರದಿಂದ ಹೆಚ್ಚಾಗಿ ಮತದಾನ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಸಿಗಬೇಕು ಅಂತ ಎಲ್ಲ ನೋಡೋಣ. ಖಂಡಿತವಾಗಿ ಈ ಬಾರಿ ಅಂತ ಕಾಂಗ್ರೆಸ್ ಇಲ್ಲಿಂದ ಗೆಲ್ಲೇ ಗೆಲ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ಮೇಡಮ್, ನೀವು ಆಕಾಂಕ್ಷನ?
Thank you.